ಸ್ಥಾಪನಾ ಮಾಡ್ತಾರೆ. ಲಕ್ಷ ತಿಳಿಯಾತೈತಿ ನಿಮಗ? ಸಮೋಶರದ ತೀರ್ಥಂಕರ್ ಒಬ್ಬರೇ ಇರ್ತಾರು, ಅವ್ರ ನಾಲ್ಕು ಕಡೆ ಮುಖ ಕಾಣ್ತಿರ್ತತಿ. ಆದ್ರೆ ಅವ್ರ ಮೂರ್ತಿ ಎಟ್ಟಿರ್ತಾವಂದ್ರ 16 ಇರ್ತಾವು. 16 ಮೂರ್ತಿ ಯಾಕೆ ಇರ್ತಾವಂದ್ರ ಅದಕ್ಕೂ ವಿಶೇಷತೆ. ಯಾವ ಆತ್ಮ 16 ಭಾವನೆಗಳನ್ನ ಭಾವಿಸಿ ತೀರ್ಥಂಕರ ಪ್ರಕೃತಿ ಪುಣ್ಯ ಬಂದ್ ಮಾಡ್ಕೊಂಡದ ಅಂತ ಜೀವ ತಾಯಿ ಗರ್ಭದಾಗ ಬರುದು ಐತನಂತೆ. ತಾಯಿಗೆ 16 ಸ್ವಪ್ನ ಬೀಳ್ತಾವು. ಮತ್ತು ಸಮೋಶರಂದಾಗ 16 ಆ ತೀರ್ಥಂಕರಗಳ ಮೂರ್ತಿಯನ್ನ ಸೌಧರ್ಮೇಂದ್ರನ ಆಜ್ಞೆದಿಂದ ಧನಪತಿ ಕುಬೇರ ರಚನಾ ಮಾಡಿ ಸ್ಥಾಪನಾ ಮಾಡ್ತಕ್ಕಂಥ ಪರಂಪರೆ ಅದ. ನನ್ನ ದಾದಾ ಗುರು ಆಚಾರ್ಯರತ್ನ ದೇಶಭೂಷಣರು ಶಾಂತಿಗಿರಿ, ಕೋತಳಿ ಶಾಂತಿಗಿರಿ ಇದ್ದಾಗ ಒಬ್ಬ ಜೈಪುರದ ಶ್ರಾವಕ ಅವ್ರ ದೊಡ್ಡದೊಂದು ಮೂರ್ತಿ ಮಾಡಿಸ್ಕೊಂಡು ತಂದ ಅವರಿಗೆ ನಿವೇದನೆ ಮಾಡಿದತ್ತೆ. ನಮ್ಮ ಬಾಗೇವಾಡಿ ಅವ್ವ ಕತೆ ಕಾಯಂ ಹೇಳ್ತಾಳೆ ಇದನ್ನು. ಬಂದು ನೀವು ಆಚರಿಸಿ ಕ್ಷಮಾ ಮಾಡ್ರಿ, ಅಲ್ಲಿ ಒಂದು ಸ್ವಲ್ಪ ಕುಂದು ಕುಂದು ಭವನ್ ತಕ್ಕ ಬರ್ರಿ. ಶಾಂತಿಗಿರಿಗೆ ಆಮ್ಯಾಗ ಕುಂದು ಕುಂದು ಭವನ್ ಐತಿ, ಆ ಭವನ್ದ ಮೂರ್ತಿ ತಂದಿಟ್ಟಿದ್ದತ್ತ ಅವ ಶೇರ್ಜಿ. ಎದಕ್ಕೆ ಕರಿತಾನ ಆಮೇಲೆ ಹೋದ್ರತ್ತ ನೋಡ್ರು, ಅವ್ರದ್ದು ದೊಡ್ಡ ಮೂರ್ತಿ ತಂದು ಮಾರ್ಬಲ್ದು ಇಟ್ಟಿದ್ದವ್. ಅವಾಗ ದೇಶಭೂಷಣ್ ನಕ್ಕೋತಂದ್ರತ್, ನಾ ಜೀವಂತ ಇರ್ಲಾಕೆ ನಂದ್ಯಾಕೆ ಮೂರ್ತಿ ಕುನ್ಸಾಕತ್ತೀವಿ ಅಂತ, ನಾ ಇರುತ್ತಕ ನಾ ಮೂರ್ತಿ ಕುನ್ಸ್ಕೊಡಂಗಿಲ್ಲ, ನಂದ ಕುಣಿಸಬಾರ್ದು ಅಂತ ಹೇಳ್ರಂತ. ಆಚಾರ್ಯ ವಿದ್ಯಾಸಾಗರ್ ಇದಕ್ಕೆ ವಿರೋಧ ಇದ್ರು. ಜೀವಂತ ಇದ್ದಾಗಿರ್ಲಿ ನಾ ಸಮಾಧಾನ ನನ್ನ ಮೂರ್ತಿ ಕುನ್ಸಬೇಡ್ರಿ, ಯಾರ ಪಂಚ ಕಲ್ಯಾಣಕ ಪ್ರಾಪ್ತಿ ಮಾಡ್ಕೊಂಡ ಭಗವಾನ್ ಆಗ್ಯಾರ, ತದ್ಭವ ಮೋಕ್ಷಗಾಮಿ ಆಗ್ಯಾರ, ಶಲಾಕ ಪುರುಷರದಾರ, ಅಂಥವ್ರು ಅಷ್ಟನ ಪ್ರತಿಮಾ ಸ್ಥಾಪನಾ ಮಾಡಿ ಪಂಚ ಕಲ್ಯಾಣ ಪ್ರಾರ್ಥನೆ ಮಾಡ್ತಕ್ಕಂಥ ಪರಂಪರೆ ಜೈನ ಧರ್ಮದಲ್ಲದ. ಆದಿನಾಥನ ಮಂದಿರ ಇರ್ಬೋದು, ಮಹಾವೀರ ಮಂದಿರ ಇರ್ಬೋದು, ಮುನೀಶ್ವರಾತ್ ಮಂದಿರ ಇರ್ಬೋದು, ಆದ್ರೆ ಭೂಮಿ ತಲೆ ಮ್ಯಾಗ ಬಾಹುಬಲಿ ಮಂದಿರ, ಭರತ ಮಂದಿರ ಅಂತಕ್ಕಂಥ ನಿರ್ಮಾಣ ಮಾಡಕ ನಮ್ಮ ಜೈನ ಸಿದ್ಧಾಂತ ಪ್ರೇರಣಾ ಕೊಟ್ಟಿಲ್ಲ. ಯಾಕ ಮಂದಿರ ಅಂದ್ರ ಸಮೋಶರಣದ ಪ್ರತೀಕ. ಸಮೋಶರಣ ಮಾತ್ರ ತೀರ್ಥಂಕರ್ಗ ಅಷ್ಟೇ ಇರ್ತಾವು, ಭರತ ಬಾಹುಬಲಿಗೆ ಸಮೋಶರಣ ಇದ್ದಿದ್ದಿಲ್ಲ. ಅವ್ರ ಗಂಧಕೂಟಿ ಇತ್ತು. ಸಾಮಾನ್ಯ ಕೇವಲಿಗಳಿಗೆ ಗಂಧಕೂಟಿ ಇರ್ತಾವು, ತೀರ್ಥಂಕರಗಳಿಗೆ ಸಮೋಶರಣ ಇರ್ತಾವು. ಮಂದಿರ ಸಮೋಶರಣ ಪ್ರತೀಕ ಆಗಿರೋದ್ರಿಂದ ಈಗ ನಾವು ಆ ಪಂಚಮ ಕಾಲದ ಸಹಿತ ಮಂದಿರ ಮುಂದ ಮಾನಸ್ತಂಭ ಕಟ್ಟುವಂತ ಪರಂಪರೆ ಬಂದದ. ಯಾ ಜೀವಾತ್ಮ 108 ಮಾನಸ್ತಂಭ ದರ್ಶನ ಮಾಡ್ತಾನೋ ಆ ಜೀವಾತ್ಮ ಮೂರು ಭವದಾಗ 108 ಮೂಲ ಉತ್ತರ ಗುಣಗಳನ್ನ ಪ್ರಾಪ್ತಿ ಮಾಡ್ಕೊಂಡು ಬಾಹುಲಿಂಗ ಮುನಿಯಾಗಿ ಮೋಕ್ಷ ಪ್ರಾಪ್ತಿ ಮಾಡ್ಕೊಂತ ಪರಮ ಸೌಭಾಗ್ಯ ಪ್ರಾಪ್ತಿ ಮಾಡ್ಕೋತಾನೋ ಅನ್ನೋದ್ರಿಂದ ನಮ್ಮ ಸಮಾಜದ ಪರಂಪರಾದ 108 ಮಾನಸ್ತಂಭ ದರ್ಶನ ಮಾಡೋದ ಅಂತ ತೀತಲ್ಲ.
ಮಾನಸ್ತಂಭದಾಗ 16 ಪ್ರತಿಮಾ, ಸಮವಶರಣ ಗಂಧ ಗುಟ್ಟಿ ಮೇಲೆ ನಾಲ್ಕು ಪ್ರತಿಮಾ ಯಾಕಿರ್ತಾವಂದ್ರ, ವಿದೇಹ ಕ್ಷೇತ್ರದಾಗ ಶಾಶ್ವತ ವಿದ್ಯಮಾನ್ 20 ತೀರ್ಥಂಕರ್ ಇರ್ತಾರೋ, ಅಲ್ಲಿ ಕಾಯಂ ಕರ್ಮ ಭೂಮಿ ಇರ್ತತಿ, ಅದರ ಪ್ರತೀಕ. ಇಲ್ಲಿ ನಾವು ಸಾಕ್ಷಾತ್ ತೀರ್ಥಂಕರ ಸಮವಶರಣ ದರ್ಶನ ಐರಾವತ ಕ್ಷೇತ್ರದಾಗ, ಭರತ ಕ್ಷೇತ್ರದಾಗ ನಮಗ ಆಗೋದಿಲ್ಲ. ಅದ್ರ ಸಾಕ್ಷಾತ್ ದರ್ಶನ ಮಾಡ್ಬೇಕಂದ್ರೆ ನಾವು ನೀವೆಲ್ಲ ವಿದೇಹ ಕ್ಷೇತ್ರ ಜನ್ಮ ತಗೊಂಡು ದರ್ಶನ ಮಾಡಬಹುದು. ಆ ಸಂದೇಶ, ಆ ಪ್ರೇರಣಾ ಕೊಡುವ ಸಲುವಾಗಿ ಸಮವಶರಣದಾಗ 20 ಮೂರ್ತಿಗಳನ್ನು ಸ್ಥಾಪನಾ ಮಾಡ್ತಕ್ಕಂಥ ಪರಂಪರೆ ಈ ನಮ್ಮ ಕಾಲದಲ್ಲಿ, ಪಂಚಮ ಕಾಲದಲ್ಲಿ ನಾವು ಕಾಣ್ತೇವಿ. ನಾವು ನೀವೆಲ್ಲ ಈ ಒಂದು ಐತಿಹಾಸಿಕ ಪಂಚ ಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ಗರ್ಭ ಕಲ್ಯಾಣದ ಪೂರ್ವಾರ್ಧ ದಿವಸ ಸಮವಶರಣದಲ್ಲಿ ಕುತ್ಕೊಂಡು ಇದನ್ನ ಭಾವನಾ ಮಾಡೋನು. ಹೇ ಭಗವಂತ, ಎಲ್ಲಿಂದ ಈ ಕಾಲದ ಡೈರೆಕ್ಟ್ ನಮ್ಮ ಮೋಕ್ಷ ಇಲ್ಲ, ಸ್ವರ್ಗಕ್ಕೆ ಹೋಗಿ ಮತ್ತೆ ಮನುಷ್ಯಗತಿಗೆ ಈ ಮಧ್ಯ ಲೋಕದಾಗ ಬಂದ ಮೋಕ್ಷಕ್ಕೆ ಹೋಗ್ಬೇಕು. ಆದ್ರೆ ಇಲ್ಲಿಂದ ವಿದೇಹ ಕ್ಷೇತ್ರಕ್ಕೆ ಹೋಗಿ ನಾವು ಮೋಕ್ಷಕ್ಕೆ ಹೋಗ್ಬಹುದು. ಅಂತ ಭಾಗ್ಯ ನಮಗೆ ಸಿಗಲಿ ಅಂತ ಭಾವನಾ ಮಾಡೋನು. ಜಯ ಬೋಲೋ ವಿದೇಹ ಕ್ಷೇತ್ರ ಸಂಬಂಧಿ ಸೀಮಂಧರಾದಿ ವಿದ್ಯಮಾನ್ 20 ತೀರ್ಥಂಕರ ಭಗವಾನ್ ಕಿ
ಜಯ ಹೋ, ಜಯ ಹೋ, ಜಯ ಹೋ.
ಅವಾಗ ಆಚಾರ್ಯ ರತ್ನ ದೇಶಭೂಷಣರಿಗೆ ಹೇಳಿದ ತಾವು ಶೇಡ್ಜಿ, ಶಾಸ್ತ್ರ ಗತಿ ತೀರ್ಥಂಕರ್ ಇದ್ದಾಗನ ತೀರ್ಥಂಕರ್ಗಳು ಮೂರ್ತಿ ಇಂದ್ರನ ಆಜ್ಞೆಲಿ ಕುಬೇರ್ ಸಮೋಷಣರ ರಚನಾ ಮಾಡ್ತಾರೆ. ತೀರ್ಥಂಕರ್ ಅಂತ ತೀರ್ಥಂಕರ್ ಮೂರ್ತಿ ಅವ್ರು ಇದ್ದಾಗನ ಅವ್ರು ಇಟ್ಟಾರ. ಮತ್ತು ನಿಮ್ದು ಯಾಕೆ ಇಡಬಾರ್ದು? ಕ್ಷಮಾ ಮಾಡ್ರಿ. ಅದೇಲ್ಲಪ್ಪ, ಚತುರ್ಥ ಕಾಲ ಇತ್ತು, ಅದು ಆಗೈತಿ. ನಾ ಅಂತದಕ್ಕೆ ಪ್ರೇರಣಾ ಕೊಡಂಗಿಲ್ಲ. ನಾನು ಸಮಾಧಿ ಆದ ನಂತರ ಏನು ಮಾಡ್ಕೋತಿ ಮಾಡ್ಕೋ, ಖರೆ ನಾ ಇದ್ದಾಗ ಇಡು ಉಡಂಗಿಲ್ಲ. ಅದನ್ನ ಪ್ಯಾಕ್ ಮಾಡಿ ಕಟ್ಟಾಕ ಹಚ್ಚಿ ಕಟ್ಟಿಗೆ ಬಡದ ಬಾಕ್ಸ್ನಾಗ ಇಡಾಕ ಹಚ್ಚರು. ಮತ್ತು ಅವ್ರ ಸಮಾಧಿ ಆದ ನಂತರ ಕೋತಳಿ ಶಾಂತಿಗಿರಿಯಾಗ ದೇಶಭೂಷಣ್ ಗುರುಗಳ ಮೂರ್ತಿ ಸ್ಥಾಪನಾ ಮಾಡ್ಯಾರು. ನೋಡೀರೇನು ಯಾವಾಗ ಹೋದಾಗ, ಶಾಂತಿಗಿರಿಗೆ ಹೋದಾಗ? ನಮ್ಮ ಅಜ್ಜ ಹೇಳ್ತಾರ, ಸಾಮಾಯಿಕ ಕೂತ್ರ ಅವ್ರ ಹೊಟ್ಟೆ ಮ್ಯಾಗ ಕಾಯಿ ಕೂತ್ ಹೋಗಿತ್ತತ್ತ. ಸಾಮಾಯಿಕ ಕೂತ್ರಂದ್ರ ಅವ್ರ ಹೊಟ್ಟೆ ಮೇಲೆ ಕಾಗಿ ಕೂತ್ ಹೋಗಿತ್ತತ್ತ. ಹಂಗಿದ್ರ ದಾರ್ಶಿ. ಅಂತ ದೇಶಭೂಷಣರನ್ನ ನಮ್ಮ ದಕ್ಷಿಣದ ಶ್ರಾವಕರು ಡೋಲಿ ಮಾಡ್ಕೊಂಡು ಶಿಖರ್ಜಿ ಯಾತ್ರಾ ಮಾಡಿಸುವಂತ ಕಾರ್ಯ ಮಾಡ್ಯಾರು. ಆ ಡೋಲಿ ಹೊರು ಭಾಗ್ಯ ವಿದ್ಯಾಧರ್ಗೂ ಸಿಕ್ಕಿತ್ತು. ಯಾರಿವತ್ತು ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ವಿದ್ಯಾಸಾಗರ ಆಗಿ ಈ ಜಗತ್ತಿಗೆ ಧರ್ಮದ ಸಂದೇಶ ಕೊಟ್ಟರು, ಅವ್ರು ವಿದ್ಯಾಧರ್ ಇದ್ದಾಗ ಆಚಾರ್ಯರತ್ನ ದೇಶಭೂಷಣರ ಡೋಲಿ ಹೊತ್ತಿದ್ರಂತ. ಅಂತ ಮಹಾನ್ ಪ್ರತಾಪಿ ಆಚಾರ್ಯ ವಿದ್ಯಾನಂದರ ಒಂದು ಪರಂಪರೆ ದೇಶಭೂಷಣರು ಈ ಸಮವಶರಣ ಪರಿಕಲ್ಪನೆ ನಮ್ಗೆ ಕೊಟ್ಟರು. ಅದಕ್ಕೆ ಎಲ್ಲಾರು ನಾವು ಭಾವನಾ ಮಾಡೋನು. ಹೇ ಭಗವಂತ, ಮುಂದಿನ ಭವದಾಗ ಕೇವಲಿ ಭಗವಂತರ ಸಾನ್ನಿಧ್ಯಾಗ 16 ಭಾವನೆಗಳನ್ನು ಭಾವಿಸಿ ನಮಗೂ ತೀರ್ಥಂಕರ್ ಪ್ರಕೃತಿ ಬಂದಾಗಿ ಈ ಸಂಸಾರದಿಂದ ಮುಕ್ತಾಗಿ ಆತ್ಮನ ಪರಮ ಕಲ್ಯಾಣ ಮಾಡುವಂತ ಭಾಗ್ಯ ಪ್ರಾಪ್ತ ಆಗ್ಲಿ ಅಂತ ಜೈ ಸಮವಶರಣ ಸ್ಥಿತ ಚತುರ್ಮುಖ ಏವಂ ಮಾನಸ್ತಂಭೋಪರಿ ಸ್ಥಿತ ಚತುರ್ಮುಖ ಜಿನೇಂದ್ರ ಭಗವಾನರಿಗೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಆ ಟೀಚರ್ ಅಮ್ಮ, ಶುರು ಮಾಡ್ರಿ ನೀವು.